ಇವತ್ತು ಬೆಳಗಿನ ಜಾವ ಬೆಂಗಳೂರಿನಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತ ಸದಾ ನಮ್ಮ ಪಕ್ಷದ ಚಿಂತನೆ ರಾಷ್ಟ್ರವಾದಕ್ಕೆ ಪೂರಕವಾದಂತಹ ಪೋಸ್ಟ್ಗಳನ್ನು ಹಾಕಿ ಬೇರೆಯವರಿಗೂ ಕೂಡ ಮಾದರಿಯಾಗಿದ್ದಂತಹ ವಿನಯ್ ಸೋಮಯ್ಯ ನಮ್ಮ ಕೊಡಗಿನ ಇಬ್ಬರು ಶಾಸಕರ ಕಿರುಕುಳದಿಂದ ಒಂದು ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದೆ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ಬಹಳ ಸ್ಪಷ್ಟವಾಗಿ ವಾಟ್ಸಪ್ ಗ್ರೂಪ್ನಲ್ಲಿ ತನ್ನ ಕಡೆಯ ಮಾತು ಅಂತ ಹೇಳಿ ಬಹಳ ಒಂದು ದೀರ್ಘವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ ಅದನ್ನು ನೋಡಿದರೆ ಬಹಳ ಸ್ಪಷ್ಟವಾಗುತ್ತೆ ಇದರಲ್ಲಿ ವಿರಾಜಪೇಟೆ ಶಾಸಕ ಪೊನ್ನಣ್ಣ ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಕಾಂಗ್ರೆಸ್ನಲ್ಲಿ ಯಾವಾಗಲೂ ವಾಚಾಳಿತರ ಪ್ರತಿನಿತ್ಯನೂ ಕೂಡ ಬೇರೆಯವ್ರ ಮೇಲೆ ಹರಿಹಾಯ್ತಾ ಇರುವಂತಹ ತೆನ್ನೀರ ಮೈನ ಹಾಗೂ ಇನ್ನು ಕೆಲವರು ಆತನ ಸಾವಿಗೆ ನೇರವಾಗಿ ಹೊಣೆಯಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ ನಾನು ಡಿ ಜಿ ಅವ್ರನ್ನ ಹಾಗೂ ನಮ್ಮ ಕೊಡಗಿನ ಎಸ್ ಪಿ ಅವರನ್ನ ಮನವಿ ಮಾಡಿಕೊಳ್ತೀವಿ ಹಾಗೂ ಒತ್ತಾಯವನ್ನು ಮಾಡ್ತೀವಿ ನಮ್ಮ ಪಕ್ಷದ ವತಿಯಿಂದ ವಿನಯ್ ಸೋಮಯ್ಯ ಫೇಸ್ಬುಕ್ ವಾಟ್ಸಪ್ನಲ್ಲಿ ನಲ್ಲಿ ಕಡೆಯದಾಗಿ ಬರೆದಿರುವಂತಹ ಸಂದೇಶವನ್ನ ಒಂದು ಡೆತ್ ನೋಟ್ ಆಗಿ ಪರಿಗಣಿಸಿ ಅದನ್ನ ಒಂದು ಡೈನ್ ಡಿಕ್ಲರೇಷನ್ ಅಂತ ಪರಿಗಣಿಸಿ ಪೊನ್ನಣ್ಣ ಮಂತರ್ಗೌಡ ತೆನ್ನಿರ ಮೈನಾ ಹಾಗೂ ಉಳಿದವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಬೇಕು ಹಾಗೂ ನಮ್ಮ ಪಡಗಿನ ಇಬ್ಬರು ಶಾಸಕರ ತಕ್ಷಣಕ್ಕೆ ಬಂಧಿಸಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ ನಮ್ಮ ಇಬ್ಬರು ಶಾಸಕರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದ್ರು ಅದು ಬೋಪೈನವ್ರು ಇರ್ಬೋದು ಅಪ್ಪಚು ರಂಜನ್ ಇರ್ಬೋದು ಕಾಂಗ್ರೆಸ್ನ ಯಾವ್ದಾದ್ರೂ ಕೂಡ ಈ ಕಾರ್ಯಕರ್ತ ಈ ರೀತಿ ಕಿರುಕುಳಕ್ಕೆ ಒಳಗಾಗಿದ್ದು ಒಂದು ಉದಾಹರಣೆ ಇದೆಯಾ ಅಥವಾ ನಮ್ಮ ಶಾಸಕರಿಂದ ಯಾರಾದ್ರೂ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಯಾವತ್ತಾರು ಬಂದಿತ್ತ ಆದ್ರೆ ಕಳೆದ ಎರಡು ವರ್ಷಗಳಿಂದ ಈ ಕಾಂಗ್ರೆಸ್ನ ಇಬ್ಬರು ಶಾಸಕರು ಬಂದಾದ್ಮೇಲೆ ಕೊಡಗಿನಲ್ಲಿ ದ್ವೇಷದ ರಾಜಕಾರಣ ಬರ್ತಾ ಇದೆ ಜಾತಿ ಜಾತಿಗಳ ಮಧ್ಯದಲ್ಲಿ ಹೊಡೆದಾಟ ನಡೀತಾ ಇದೆ ಇವತ್ತು ನಮ್ಮ ಕಾರ್ಯಕರ್ತ ಅವನು ವಾಟ್ಸ್ಆಪ್ ಅಲ್ಲಿ ಒಬ್ಬ ಅಡ್ಮಿನ್ ಅಷ್ಟೇನೆ ಈ ಪೊಲೀಸ್ ಇಲಾಖೆ ಮತ್ತು ಇಲ್ಲಿ ಎಸ್ ಪಿ ಅದು ಏನ್ ಮಾಡ್ತಿದಾರೆ ಮಣ್ಣು ತಿಂತ ಇದಾರೆ ಅಂತ ನನಗೆ ಗೊತ್ತಿಲ್ಲ ಯಾವ ಕಾರಣಕ್ಕೋಸ್ಕರವಾಗಿ ವಿನಯ್ ಸೋಮಯ್ಯ ಅವ್ರ ಮೇಲೆ ಈ ರೀತಿ ಪ್ರಕರಣವನ್ನು ದಾಖಲಿಸಿದ್ರೆ ಅಟ್ಮಿನ್ ಕಾರಣಕ್ಕೋಸ್ಕರ ದಾಖಲಿಸಿದ್ರ ದಾಖಲಿಸಿದ ಮೇಲೆ ಅವನ ಯಾರು ಕಾನ್ಸ್ಟೇಬಲ್ ಕಾಲ್ ಮಾಡಿದಾನೆ ಪದೇ ಪದೇ ಕಾಲ್ ಮಾಡಿದ್ದಾನೆ ಕಾಲ್ ಮಾಡಿಬಿಟ್ಟು ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಒನ್ ನಾಟ್ ಸೆವೆನ್ ಹಾಕ್ತೀವಿ ಅಂತೇಳಿಬಿಟ್ಟು ಒತ್ತಡ ಕೊಟ್ಟಿದ್ದಾನೆ ಆ ಕಾನ್ಸ್ಟೇಬಲ್ ಮೇಲೂ ಕೂಡ ಕ್ರಮ ಆಗಬೇಕು ಕಾನ್ಸ್ಟೇಬಲ್ ಮೇಲೂ ಕೂಡ ಎಫ್ಐಆರ್ ಆಗಬೇಕು ಒಬ್ಬ ಅಡ್ಮೆನ್ ಆಗಿರೋ ಕಾರಣಕ್ಕೋಸ್ಕರ ಅವನಲ್ಲಿ ಈ ರೀತಿ ಹೆರಾಸ್ ಮಾಡ್ತಾರೆ ಅಂತೇಳಿ ಹೇಳಿದರೆ ಕೊಡಗಿನಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ ಇಬ್ಬರು ಶಾಸಕರು ಏನ್ ಮಾಡ್ತಿದ್ದಾರೆ ಇಬ್ಬರೂ ಕೂಡ ಪ್ರತಿನಿತ್ಯನೂ ಕೂಡ ಬಹಳ ಚಂದವಾಗಿ ಡ್ರೆಸ್ ಮಾಡ್ಕೊಂಡು ರೋಲೆಕ್ಸ್ ವಾಚ್ ಹಾಕೊಂಡು ಎಸ್ಕಾಟ್ ವೆಹಿಕಲ್ ಇಟ್ಕೊಂಡು ಓಡಾಡೋದು ಬಿಟ್ಟು ಇರೋ ಐದು ಪೈಸಿ ಕೆಲಸ ಮಾಡಿದರ ವಿರುದ್ಧ ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಆ ರೀತಿ ಒಂದು ಪೋಸ್ಟ್ ಬಂತು ಯಾವ್ದೊಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲ ಅಂತ ಹೇಳಿ ಪೊನ್ನಣ್ಣನ್ ಪೋಸ್ಟ್ ಹಾಕಿದ ಕೂಡಲೇ ಓ ಯಾವುದೋ ಜಾತಿ ವಿರುದ್ಧ ಮಾಡಿಬಿಟ್ರು ಅಂತ ಹೇಳಿ ಅಪಪ್ರಚಾರ ನೀವು ಮಾಡ್ತಾ ಇದೀರಿ ರೀ ನೀವು ಶಾಸಕರಾಗಬೇಕು ಅಂತಂದ್ರೆ ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ಬೇಕಿತ್ತು ನೀವು ಎಲ್ಲ ಕೇಸ್ ಗಳನ್ನ ಫಿಕ್ಸ್ ಮಾಡಿಕೊಂಡು ಪೊನ್ನಣ್ಣ ನೀವು ಇಲ್ಲಿ ಬಂದು ದುಡ್ಡು ತಗೊಂಡ್ಬಂದಿ ಎಮ್ ಎಲ್ ಎ ಆಗಿದ್ದೀರಿ ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದು ಇವಾಗ ತಿನ್ನೊಬ್ಬ ಎಮ್ ಎಲ್ ಆಗಿದ್ರಿ ಕಾಸ್ಟ್ ಬಿಟ್ಟಿ ಕಾಸ್ಟ್ ನಲ್ಲಿ ಬಂದು ಎಮ್ ಎಲ್ ಆಗಿರ್ಬೋದು ಆದ್ರೆ ಜನರ ವಿಶ್ವಾಸವನ್ನು ಗಳಿಸೋ ಜನರ ಪ್ರೀತಿ ಗಳಿಸಬೇಕು ಅಂದ್ರೆ ಜನರಿಗೆ ಕೆಲಸ ಮಾಡಬೇಕಾಗುತ್ತೆ ಜನರಿಗೆ ಸ್ಪಂದಿಸಬೇಕಾಗುತ್ತೆ ನಿಮಗೆ ವಾಟ್ಸ್ಆಪ್ ಗ್ರೂಪ್ ಇರ್ಬೋದು ಫೇಸ್ಬುಕ್ ಇರ್ಬೋದು ನಮಗೂ ತುಂಬಾ ಬೈತಿರ್ತಾರೆ ನಾವು ಅದನ್ನು ಸಕಾರಾತ್ಮಕವಾಗಿ ತಗೊಳ್ತೀವಿ ಕೆಲವೊಂದ್ಸರಿ ಎಲ್ಲ ಮೀರನು ಕೂಡ ಬೈದಿರ್ತಾರೆ ಅದು ದ್ವೇಷದಿಂದ ಬೈದಿರೋದನ್ನ ನಾವು ಇಗ್ನೋರ್ ಮಾಡ್ತೀವಿ ಪೂರಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟಾಗೆ ಯಾರಾದರೂ ಟ್ವೀಟ್ ಮಾಡಲಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕಲಿ ವಾಟ್ಸ್ಆಪ್ ನಲ್ಲಿ ಹಾಕಲಿ ಅದನ್ನ ಪೂರಕವಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ ಆದ್ರೆ ಯಾಕೆ ಎಫ್ಐಆರ್ ಹಾಕಿಸ್ತೀರಿ ಎಲ್ಲರ ಬಲೋ ನಿಮ್ಮಲ್ಲಿ ಯಾರು ಪೋಸ್ಟ್ ಮಾಡಿದ್ರು ಕೂಡ ಎಫ್ಐಆರ್ ಹಾಕ್ತೀವಿ ಹಾಕ್ಸ್ತೀರಿ ಅವನು ಯಾರೋ ತೆಣ್ಣೀರ ಮೈನಾ ಅಂತಿದ್ದಾನವರು ಅವನು ಅವನು ಯಾರಿ ಪೊಲ ನಿಮ್ಮ ಚೇರಲ್ವೇನ್ ರೀ ಅವನು ಪ್ರತಿನಿತ್ಯನೂ ನಿಮ್ ಬಗ್ಗೆ ಯಾರೇ ವಾಟ್ಸಪ್ ಗ್ರೂಪ್ನಲ್ಲಿ ಏನೇ ಒಂದು ಪೋಸ್ಟ್ ಹಾಕಿ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಕೇಳಿದ್ರು ಕೂಡ ಹೆಚ್ಚಿಗೆ ಮಾತಾಡಿದ್ರೆ ಎಫ್ಐಆರ್ ಹಾಕಿಸ್ತೀನಿ ಅಂತಾನೆ ಏನು ಕೊಡಗು ಪೊಲೀಸ್ ಕೊಡಗು ಎಸ್ಪಿ ಪೊನ್ನಣ್ಣ ಪಿ ಎಸ್ ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗ ಅವರು ಅಥವಾ ಪೊನ್ನೊಂದು ಪಿ ಎಸ್ ಆಗಿದ್ದಾರೆ ಅವರು ಯಾಕಾಗಿ ಕ್ರಮ ಕೈಗೊಳ್ತಿಲ್ಲ ಯಾಕಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಇದನ್ನು ನಾವಿನ್ನ ಕೊಡಗಿನಲ್ಲಿ ಸಹಿಸ್ಕೊಂಡು ಕೂರಕ್ಕೆ ಸಾಧ್ಯ ಇಲ್ಲ ತಕ್ಷಣಕ್ಕೆ ಪೊನ್ನಣ್ಣ ಮಂತರ್ಗೌಡ ಹೆಂಡೀರಾ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು ಅವ್ರ ವಿರುದ್ಧ ಎಫ್ಐಆರ್ ಆರ್ ನಾನು ವಿನಯ್ ಸೋಮಯ್ಯ ಅವರ ಕುಟುಂಬದವರನ್ನ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು ಇಬ್ಬರು ಶಾಸಕರ ವಿರುದ್ಧ ಎಫ್ಐಆರ್ ಆರ್ ಕೂಡ ನೀವು ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ ಇವತ್ತು ನಿಮ್ಮ ಮಗಂಗೆ ಆಗುತ್ತೆ ನಾಳೆ ಬೆಳಗ್ಗೆ ಇನ್ನೊಬ್ಬರು ಮಗಂಗೆ ಆಗುತ್ತೆ ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ ನಮ್ಮ ಮೈಸೂರಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದ್ದರೆ ರಾಜು ಮಾಡೋ ಕೇಸ್ ಆಯಿತು ಆವತ್ತು ಕಮ್ಯುನಲ್ ವೈಲೆನ್ಸ್ ಅಂತ ಹೇಳಿ ಅದಕ್ಕೆ ಪರಿಹಾರ ಕೊಡೋವರೆಗೂ ಕೂಡ ನಾನು ಹೆಣವನ್ನು ತಿರಲಿಲ್ಲ ನಾನು ಬಾಡಿ ತೆಗೆದಿರಲಿಲ್ಲ ಅದೇ ರೀತಿ ವಿನಯ್ ಸೋಮಯ್ಯ ಅಂತ್ಯ ಸಂಸ್ಕಾರ ಕೂಡ ಕುಡಿದು ಆರ್ ಆಗಬೇಕು ಅಂತ ಹೇಳಿ ಆ ಕುಟುಂಬದವ್ರನ್ನೂ ಕೂಡ ಕೇಳ್ಕೊಳ್ತೀನಿ ಹಾಗೆ ನಮ್ಮ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ತೀನಿ ಇವರಿಬ್ಬರು ಶೋಕೀಲಾಲಗಳು ಯಾರಿದ್ದಾರೆ ಎಂಎಲ್ ಎಲ್ಲ ಹೋದ್ರು ಕೂಡ ಗೆರಾವ್ ಹಾಕಬೇಕು ಅವರನ್ನ ಪ್ರಶ್ನೆ ಮಾಡಬೇಕು ಯಾಕೆಂದ್ರೆ ವಿನಯ್ ಸೋಮಯ್ಯ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಮಂತರ್ ಗೋಡೆಯಿಂದ ಕಾಲ್ ಹೋಗಿದೆ ಏನು ಕೇಳಬೇಡಿ ಏನು ವೈಯಕ್ತಿಕವಾಗಿ ಏನು ಇವ್ರ ಮನೆ ಕೆಲಸನ ಇದನ್ನ ಧಮಕಿ ಹಾಕುವಂತ ಕೆಲಸ ಮಾಡಿದರೆ ಇಬ್ಬರು ಶಾಸಕರು ಅದರಲ್ಲೂ ಪೊನ್ನಣ ಎಂದು ದ್ವೇಷದ ರಾಜಕಾರಣ ಮಾಡ್ಕೊಂಡಿರುವಂಥದ್ದು ಹಾಗಾಗಿ ಇಬ್ಬರು ಶಾಸಕರ ವಿರುದ್ಧ ಎಫ್ಐಆರ್ ಆಗಬೇಕು ಅವರನ್ನು ಬಂಧಿಸುವಂತ ಕೆಲಸನು ಕೂಡ ಆಗಬೇಕು ಕೊಡಗಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದ್ರೆ ಇಬ್ಬರು ಶಾಸಕರು ಆಗಸ್ಬೇಕು ತೊಲಗಬೇಕು ಇವರು ಎಫ್ಐಆರ್ ಹಾಕಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯನ್ನ ರಾಜ್ಯ ಸರ್ಕಾರವನ್ನು ಕೂಡ ನಾನು ಕೇಳ್ಕೊಳ್ತೀನಿ